ಸಂಪುಟ ಏನು ತೀರ್ಮಾನ ಆಗಿತ್ತು, ಮಾಡಬೇಕು ಅಂತ ಮಾಡ್ತೀವಿ ಅಂತ ತೀರ್ಮಾನ ಆಗಿತ್ತು, ಕ್ಯಾನ್ಸಲ್ ಆಯಿತು. ಅದಕ್ಕಿಂತ ಮುಂಚೆನೆ ನಮ್ಮ ಸಂಸದರು ಪತ್ರಿಕಾ ಮಾಧ್ಯಮನ ಕರೆದು ತಮ್ಮ ಪತ್ರಿಕಾ ಭವನದಲ್ಲೇ ಸಂಸದರು ಮಾಡಿದರು. ಅದು ಮಾಡಾದ್ಮೇಲೆ ವಾಪಸ್ಸು ದಿಢೀರ್ನೆ ಕ್ಯಾನ್ಸಲ್ ಮಾಡಿದ್ರು. ಕ್ಯಾನ್ಸಲ್ ಮಾಡಾದ್ಮೇಲೆ ಮತ್ತೆ ವಾಪಸ್ಸು ದಿನಾಂಕ ನಿಗದಿ ಮಾಡಿದ್ರು. ನಿಗದಿ ಮಾಡಿ ಇವತ್ತೇನು ಮಾಡಾದ್ಮೇಲೆ ನಾವು ಮಾಡ್ತಾ ಇದ್ವಿ. ಅವರು ಇದು ಮಾಡೋಕ್ಕಿಂತ ಮುಂಚೆನೆ ಸಂಸದರು ತುಂಬ ದೀರ್ಘಕಾಲವಾಗಿ ಪತ್ರಿಕಾ ಮಾ ಗೋಷ್ಠಿ ಒಂದು ನಮ್ಮ ಪತ್ರಿಕಾ ಮಾ ಇರ್ತಕ್ಕಂಥ ಇಲ್ಲಿ ಭವನದಲ್ಲೇ ಮಾಡಿದರು. ಇದೇನು ಹೊಸದೇನಿಲ್ಲ, ಸಂಸದರು ಮಾಡಿದರು. ನಾವು ಅವತ್ತು ಇರಲಿಲ್ಲ, ಇವತ್ತು ಸಂಸದರು ಇಲ್ಲ, ಅವರ ಒಂದು ಅಮೆರಿಕ ಹೋಗಿದ್ದಾರೆ. ಅದರಿಂದ ನಾವು ಇವತ್ತು ನಿನ್ನೆನೆ ಮಾಡಬೇಕಾಗಿತ್ತು, ತಡ ಆಗಿತ್ತು, ಇವತ್ತು ಮಾಡಿದ್ವಿ.
ಸರ್, ನಿರೀಕ್ಷೆ ಹುಸಿಯಾಗಿದೆ. ಆ, ಬೆ- ಕೇವಲ
ಇದು ಬರೀ ಬಿ ಜೆ ಪಿ ಅವರ ಹೋರಾಟ ಅಲ್ಲ, ರೈತರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ನಾವೀಗ ಆಲ್ರೆಡಿ ನಾವು ಶಿಡ್ಲಘಟ್ಟದ ಏನು ಕೆ ಡಿ ಬಿ ಅಕ್ವಿಜೇಷನ್ಗೆ ಏನು ಹೋರಾಟ ಅವರು ಮಾಡ್ತಾ ಇದ್ದಾರೆ, ನಾವು ಬೆಂಬಲ ಕೊಟ್ಟಿದ್ದೀವಿ. ಇದರಲ್ಲಿ ಏನು ಇವತ್ತು ಏನು ಅನುಮೋದನೆ ಮಾಡಿದ್ದಾರೆ, ಆ ಅನುಮೋದನೆ ಮಾಡಿರ್ತಕ್ಕಂಥ ಎಲ್ಲ ಒಂದು ಎಲ್ಲ ಕಾರ್ಯಕ್ರಮಗಳಿಗೆ ಡೆಡ್ಲೈನ್ ಕೊಟ್ಟು ಕೆಲಸ ಬೇಗ ಮುಗಿಸಿ ಅಂತ ಆಗ್ರಹ ಮಾಡ್ತಾ ಇದ್ದೀವಿ.
ಅದೇ ನೀವು ಸುದ್ದಿಗೋಷ್ಠಿಯಲ್ಲಿ ಮಾತ್ರ ಆಗ್ರಹ ಮಾಡ್ತೀರಿ.
ಏನು ಅವ್ರು ಏನು ತೀರ್ಮಾನ ತಗೊಂಡು ಮಾಡಿದ್ದಾರೆ ಅದನ್ನ ಮಾಡಲಿಲ್ಲ ಅಂದ್ರೆ ಹೋರಾಟ ಮಾಡ್ತೀವಿ.
ಅಲ್ಲ, ಈಗ ಮಾಡಿಲ್ಲ, ಇನ್ನೇನಿದೆ ಮಾಡೋದಕ್ಕೆ?
ಇಲ್ಲ, ಅವರು ಎಲ್ಲ ಒಂದು ಕಾರ್ಯಕ್ರಮಗಳಿಗೆ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳಿಗೆ ಎರಡು ವರ್ಷದಲ್ಲಿ ಒಂದು ತೀರ್ಮಾನ ಮಾಡಿ ಅವ್ರು ಎರಡು ವರ್ಷದಲ್ಲಿ ಎತ್ತಿನ ಹೊಳೆನ ಮುಗಿಸ್ತೀವಿ ಅಂತ ಹೇಳಿದ್ದಾರೆ.
ಇನ್ನೇನಿಲ್ಲ, ಅಷ್ಟೇ ಅವ್ರ ಘೋಷಣೆ. ಹಾ. ಸರ್, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದ್ ನಿಮಿಷ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ವೀರಪ್ಪ ಮೊಯ್ಲಿ ಅವರು ಚಂದ್ರಪುರ ಕ್ರಾಸಲ್ಲಿ ಉದ್ಘಾಟನೆ ಮಾಡಿದ, ಶಂಕುಸ್ಥಾಪನೆ ಮಾಡಿದಾಗ ಎರಡು ವರ್ಷದಲ್ಲಿ ನೀರು ಅಂತ ಹೇಳಿದ್ರು.
ಮುಗಿಸಿರ್ಲಿಲ್ಲ ಅಂದ್ರೆ ನಾವು ಹೋರಾಟ ಮಾಡಬೇಕು.
ಆವತ್ತಿಂದ ಇವತ್ತು ಸಿದ್ದರಾಮಯ್ಯನವರು ಎರಡು ವರ್ಷದಲ್ಲಿ ನೀರು ಅಂತ ಹೇಳಿದ್ದಾರೆ. ಸೊ ಅವ್ರದ್ದು ಇನ್ನ ನಂಬಿಕೆ ಇದೆ ನಿಮ್ಗೆ ಎರಡು ವರ್ಷದಲ್ಲಿ ಎತ್ತಿನೊಳೆ ಬರುತ್ತೆ ಅಂತ? ಹೊಸದಾಗಿ ಜಿಲ್ಲಾಧ್ಯಕ್ಷರಾಗಿದ್ದಾಗ ಮೋಸ್ಟ್ಲಿ ನಿಮ್ಗೆ ನಂಬಿಕೆ ಬಂದಿರಬೇಕು.
ನಾನು ನಾನು ಈಗಾಗಲೇ ನಾನು ಹೇಳುವಾಗಲೇ ಇದನ್ನ ನಿಮ್ಮ ಕ್ವಶನ್ಗೆ ಆನ್ಸರ್ ಮಾಡಿದ್ದೀನಿ.
ಹೌದು ಸರ್.
ಎರಡು ವರ್ಷ ಅಂತ ಹೇಳ್ತಾ ಇದ್ದಾರೆ, ಎರಡು ವರ್ಷದ ಏನು ಗ್ಯಾರಂಟಿ ಇದೆ ಅಂತ ಕೇಳ್ತಾ ಇದ್ದೀವಿ.
ಹೌದು,
ಎರಡು ವರ್ಷದಲ್ಲಿ ಮುಗಿಸಿ ಅಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ.
ಅದೇ ನಾನು ನಾನು ಕೇಳ್ತಾ ಇರೋದು ಅದೇ ಸರ್, ಬರೀ ಸುದ್ದಿಗೋಷ್ಠಿಗೆ ಮಾತ್ರ ಸೀಮಿತ ನಾವು ಹೋರಾಟ ಇರುತ್ತಾ ಅಂತ.
ಇದು ಸುದ್ದಿಗೋಷ್ಠಿ ಮಾಡಿರ್ತಕ್ಕಂಥದ್ದು ವಿಚಾರ ಎಲ್ರಿಗೂ ತಲುಪಬೇಕು ನಮ್ಮ ಮುಖಾಂತರ. ನಮ್ಮ ಒಂದು ಆಗ್ರಹ ಇದೆ, ಪಕ್ಷದ ಆಗ್ರಹ ಇದೆ. ಮುಂದಿನ ದಿನಗಳಲ್ಲಿ ಇದನ್ನ ಡೆಡ್ಲೈನ್ ಕೊಡಿ ಅಂತ ಹೇಳ್ತಾ ಇದ್ವಿ. ಎಲ್ಲ ಕೆಲಸಗಳಿಗೆ ಡೇಟ್ ಕೊಡಿ ಅಂತ ಹೇಳ್ತಾ ಇದ್ವಿ. ಅವರು ಡೇಟ್ ಕೊಡ್ಬೇಕಲ್ಲ. ಈಗ ಮಾಡಿರ್ತಕ್ಕಂಥ ಅನುಮೋದನೆಗಳಿಗೆ ಎಲ್ಲ ಕಾರ್ಯಕ್ರಮಗಳಿಗೆ ಡೇಟ್ ಕೊಟ್ಟಿಲ್ಲ, ಡೇಟ್ ಕೊಡಿ ಅಂತ ಕೇಳ್ತಾ ಇದ್ವಿ. ಡೇಟ್ ಕೊಟ್ಟರೆ, ಡೇಟ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡ್ತೀವಿ.
ಹಾಗಾದ್ರೆ ಎರಡು ವರ್ಷ ಆದ್ರೂ ಡೇಟ್ ಕೊಡ್ಲಿಲ್ಲ ಅಂದ್ರೆ ಹೋರಾಟ ಮಾಡಲ್ವಾ ತಾವು?
ಎರಡು ವರ್ಷದಲ್ಲಿ ಮುಗ್ಸಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ನಡೀತಾ ಕೆಲಸ ನಡೀತಾ ಇದೆ.
ನೀವು ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಅವ್ರು ಚಾಟಿ ಬೀಸಿದ್ರೆ ಮಾತ್ರನೇ ಆ ಕಾರ್ಯ ಆಗಕ್ಕೆ ಸಾಧ್ಯ.
ಅಂದ್ರೆ ನೀರು ಬರೋ ಹೋಪ್ ಇದೆ ನಿಮ್ಗೆ?
ಆದ್ರಿಂದ ನೀವು ಜನಸಾಮಾನ್ಯರ ಜೊತೆಯಲ್ಲಿ ಹೇಗೆ ಆ, ಸರ್ಕಾರಕ್ಕೆ ಚಾಟಿ ಮುಟ್ಟಿಸ್ತೀರಾ?
ಈಗ ಏನು ಇವತ್ತು ಎರಡು ವರ್ಷದಲ್ಲಿ ಕೆಲಸ ಮಾಡಿ ಮುಗಿಸ್ತೀವಿ ಅಂತ ಏನು ಅವ್ರು ಏನು ಹೇಳಿದ್ದಾರೆ, ಅದು ಪೂರಕವಾಗಿ ಕೆಲಸ ನಡೀಲಿಲ್ಲ ಅಂತ ಹೇಳಿದ್ರೆ ಎರಡು ವರ್ಷದಲ್ಲಿ ಮುಂಜಾನೆ ಈಗ ಕೆಲಸ ಶುರುವಾಗಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಒಂದು ವೇದಿಕೆ ಇದೆ ಇದೆ ಆ ವೇದಿಕೆಗಳೆಲ್ಲ ಚರ್ಚೆ ಮಾಡ್ತೀವಿ, ಆ ಹೋರಾಟಕ್ಕೆ ಒಂದು ರೂಪಪ್ರವೇಶ ಕೊಡ್ತೀವಿ, ಹೋರಾಟ ಮಾಡ್ತೀವಿ.
ಪರಿಸರ ತಜ್ಞ.
ಆ ನೀರು ಮೂರನೇ ಹಂತ ಶುದ್ಧೀಕರಣ ಬೇಕಾಗಿತ್ತು, ಇವರು ಮಾಡ್ತಾ ಇಲ್ಲ, ಕಿವಿಗೆ ಹಾಕೋತಾ ಇಲ್ಲ. ಆದರೆ ಈ ಕೆರೆಗಳು ತುಂಬಿರ್ತಕ್ಕಂಥ ನೀರನ್ನ ಡೈರೆಕ್ಟಾಗಿ ಯೂಸ್ ಮಾಡ್ದಿರ ನ್ಯಾಚುರಲ್ ಆಗಿ ವಾಟರ್ ಪರ್ಟಿಕ್ಯುಲೇಟ್ ಆಗಿ ಬೋರ್ವೆಲ್ಗೆ ವಾಟರ್ ಟೇಬಲ್ ಇನ್ಕ್ರೀಸ್ ಆಗಿ ಯೂಸ್ ಮಾಡಿದ್ರೆ ಏನು ತೊಂದರೆ ಆಗಲ್ಲ. ಡೈರೆಕ್ಟ್ ಆಗಿ ಬೋರ್ವೆಲ್ ಒಳಗಡೆ ನೀರು ಹೋಗ್ತಾ ಇದೆ, ಅದೆಲ್ಲ ಮಾಡಬಾರ್ದು ಅಂತ ಹೇಳ್ತಾ ಇದ್ದೀವಿ ನಾವೀಗ.
ಅಂದ್ರೆ ಎಚ್ ಎನ್ ವ್ಯಾಲಿ ಈಗ ನೀರು ತೊಂದರೆ ಅದೇ ಡೈರೆಕ್ಟ್ ಆಗಿ ಯೂಸ್ ಮಾಡ್ಲಿಲ್ಲ ಅಂದ್ರೆ ಏನ್ ತೊಂದರೆ ಇಲ್ಲ.
ಯೂಸ್ ಮಾಡಿದ್ರೆ
ನೀವು ಹಿಂಗಿದ್ರೆ
ಈಗ ನ್ಯಾಚುರಲ್ ಆಗಿ ವಾಟರ್ನ ಭೂಮಿ ಒಳಗಡೆ ಹಿಂಗ ಹಿಂಗಿದ್ರೆ soil is the better purification of for anything.
ಹಾ ಹಾ
ಎಲ್ಲ ಪ್ಯೂರಿಫಿಕೇಶನ್ ಸಾಯಿಲಲ್ಲಿ ಆಗೋದು.
ಹಾ
ಅವ್ರು ಮಾಡಿದ್ರೆ ಕೂಡ ಥರ್ಡ್ ಥರ್ಡ್ ಮಾಡಿದ್ರೆ ಕೂಡ ಮೂರನೇ ಹಂತ ಮಾಡಿದ್ರೆ ಕೂಡ ಏನೊಂದು ನ್ಯಾಚುರಲ್ ಆಗಿ ಮಾಡ್ತಕ್ಕಂಥದ್ದು, ಅದಕ್ಕೆ ಅದೇ ಮಣ್ಣನ್ನು ಹಾಕಿನೇ ಕಲ್ಲನ್ನು ಹಾಕಿ ಮಾಡ್ತಾರೆ.
ಹಾ ಹಾ
ಆದರೆ ಇಲ್ಲಿ ಡೈರೆಕ್ಟಾಗಿ ಯೂಸ್ ಮಾಡ್ತಾ ಇದ್ದಾರೆ ನೀರನ್ನ, ವಾಪಸ್ಸು ಡೈರೆಕ್ಟಾಗಿ ಬೋರ್ವೆಲ್ ಇರ್ತಕ್ಕಂಥ ನೀರು ಹೋಗಿ ಸೇರ್ತಾ ಇದೆ.
ಹಾ ಅಲ್ಲ ಸರ್, ಅಲ್ಲ ನನ್ನ ಪ್ರಶ್ನೆ ಅದಲ್ಲ, ಬೋರ್ವೆಲ್ ಹೋಗ್ಲಿಲ್ಲ ನಿಲ್ಲಿಸ್ಬಿಟ್ರು ಅಂದ್ರೆ ಎರಡನೇ ಹಂತ ಶುದ್ಧೀಕರಣ ಸಾಕು ಅಂತೀರಾ?
ಅದು ಇವತ್ತು
ಮೂರನೇ ಹಂತ ಬೇಕೇ ಬೇಕು.
ಅಲ್ಲ ಅವ್ರು ಹೇಳ್ತಾ ಇದಾರೆ ಸಾಕು ಅಂತ.
ನಾನು ಹೇಳ್ತಕ್ಕಂಥದ್ದು
ಅದಕ್ಕೆ ಸರ್ ನೀವು ಮಾತಾಡಬೇಡಿ, ಅವ್ರು ಹೇಳಿ, ಜಿಲ್ಲಾಧ್ಯಕ್ಷರು ಹೇಳ್ಬೇಕಲ್ಲ ಸರ್.
ಒಂದು ನಿಮಿಷ.
ಈಗ ನನಗೆ ನನಗೆ ಸ್ಪಷ್ಟ ಸ್ಪಷ್ಟತೆ ಒಂದು.
ಇವತ್ತು ಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಪೊಲ್ಯೂಟ್ ಆಗ್ಬಿಟ್ಟಿದೆ ಆಲ್ರೆಡಿ.
ಹಾ
ಅದನ್ನು ಶುದ್ಧೀಕರಣ ಮಾಡಿ ಎತ್ಕೊಂಡ್ಬಂದು ಬಿಟ್ರೆ, ಮೂರನೇ ಅಂತ ಬಿಟ್ಟುಕೊಟ್ರೆ ಇಲ್ಲಿ ಇಲ್ಲಿ ಯಾರು ಕ್ರಮ ತಗೋತಾರೆ?
ಹಾ
ಕೆರೆಗಳಲ್ಲಿ ಬೋರ್ವೆಲ್ಗಳನ್ನು ಡೈರೆಕ್ಟ್ ತಗೊಂತಕ್ಕಂಥ ನೀರು ಮಾಡಿ ಮೋಟ್ರ್ ಇಡ್ತಾರೆ, ಯಾರು ಕಾಯ್ತಾರೆ ಅದನ್ನ?
ಹಾ
ಅವ್ರು ಡೈರೆಕ್ಟ್ ಆಗಿ ಮೂರನೇ ಹಂತ ಮಾಡಿಕೊಟ್ರೆ ಏನಾದ್ರೂ ಮಾಡ್ಬೋದಲ್ಲ. ನಮ್ಮ ಆಗ್ರಹ ಮೂರನೇ ಹಂತ ಮೂರನೇ ಹಂತದ ಶುದ್ಧೀಕರಣ ಆಗ್ಲೇಬೇಕಂತ ಇದೆ, ಆಗ್ಲೇಬೇಕು.
ಅಲ್ಲಲ್ಲ ಅಲ್ಲ ಇವಾಗ ನೀವು ಇದಕ್ಕೆ ಮೊದಲು ಹೇಳಿದ್ ನೀವು ಬೋರ್ವೆಲ್ ಮುಚ್ಚಿದ್ರೆ ಸಾಕು, ಅದಕ್ಕೆ ಅನುದಾನ ಕೊಟ್ರೆ ಸಾಕು ಅಂತ ಹೇಳಿದ್ರಿ.
ನಾನು ಹೇಳ್ತಕ್ಕಂಥದ್ದು ಈಗ ಮುಂದಿನ ಬೋರ್ವೆಲ್ ಏನು ಕೆರೆ ನೀರು ಬಿಡ್ತಾ ಇದ್ರೆ ಚಿಂತಾಮಣಿ ಅಂಡ್ ಶಿಡ್ಲಘಟ್ಟಕ್ಕೆ ಬುಡಕ್ಕಿಂತ ಮುಂಚೆ ಬೋರ್ವೆಲ್ ಮುಂಚೆ ಅಂತ ಹೇಳ್ತಾ ಇದ್ವಿ
ಶಿಡ್ಲಘಟ್ಟ ಚಿಂತಾಮಣಿ, ಶಿಡ್ಲಘಟ್ಟ ಚಿಂತಾಮಣಿ
ಹಾ ಅದು ಅಲ್ಲಿಗೆ ಎರಡನೇ ಹಂತ ಸಾಕು ಅಂತ.
ಸಾಕು ಅಂತ ಹೇಳ್ತಾ ಇಲ್ಲ.
ನಾವು. ಅಟ್ಲೀಸ್ಟ್ ಇದನ್ನ ನೀವು ತಡೀರಿ ಅಂತ ಹೇಳ್ತಾ ಇದ್ದೀವಿ, ಇಮಿಡಿಯೇಟ್ ಆಗಿ
ಬೋರ್ವೆಲ್ ಡೈರೆಕ್ಟ್ ಹೋಗೋದು ತಡೀರಿ
ಹಾ ಹಾ.
ಇಮಿಡಿಯೇಟ್ ಆಗಿ ಮಾಡಿ ಅಂತ ಹೇಳ್ತಾ ಇದೀವಿ.
ಅಂತ.
ಅದು ಒಂದು ಅವಾಂತರನ ತಡೀರಿ ಅಂತ ಹೇಳ್ತಾ ಇದ್ದೀವಿ. ಬಟ್ ನೀರು ಬಿಡ್ತಕ್ಕಂಥದ್ದು ಮೂರನೇ ಹಂತ ಶುದ್ಧೀಕರಣ ಮಾಡೋದನ್ನೇ ಬೆಟ್ರು, ಮಾಡಿದ್ರೆ ಒಳ್ಳೇದು.